ಜೀ ಕನ್ನಡದಲ್ಲಿ ಹೊಸದಾಗಿ ಸೇರ್ಪಡೆಗೊಂಡ ಧಾರಾವಾಹಿ ಅಂತ ಹೇಳಿದ್ರೆ ಅದು ಬ್ರಹ್ಮಗಂಟು. ಈ ಒಂದು ಧಾರಾವಾಹಿ ಆರಂಭದ ಸ್ವಲ್ಪ ದಿನಗಳಲ್ಲೇ ಜನಪ್ರಿಯತೆಯನ್ನು ಪಡೆದುಕೊಳ್ತಾ ಬರ್ತಾ ಇದೆ. ಈ ಒಂದು ಧಾರಾವಾಹಿಯು ತನ್ನ ಅಕ್ಕನಿಗೋಸ್ಕರ ತನ್ನ ಜೀವವನ್ನು ಮುಡುಪಾಗಿಟ್ಟ ತಂಗಿಯ ಅಪರೂಪದ ಕಥೆಯಾಗಿದೆ. ಈ ಕಥೆಯ ತಂಗಿ ಪಾತ್ರಧಾರಿ ಹಾಗೂ ಈ ಒಂದು ಧಾರಾವಾಹಿಯ ನಾಯಕಿಯಾಗಿರುವಂತಹ ದೀಪಾ ಅವರ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೀಪಾ ಅವರ ನಿಜವಾದ ಹೆಸರು ದಿಯಾ ಪಾಲಕಲ್ ಅಂತ. ಅವರು ಹುಟ್ಟಿದ್ದು ಬೆಂಗಳೂರಿನಲ್ಲಿ. ಅಟ್ ಪ್ರೆಸೆಂಟ್ ಅವರಿರೋದು ಕೂಡ ಬೆಂಗಳೂರಿನಲ್ಲಿ. ಅಟ್ ಪ್ರೆಸೆಂಟ್ ಅವರಿಗೆ 19 ವರ್ಷ ವಯಸ್ಸು. ಅವರ ತಂದೆಯ ಹೆಸರು ಅಜಯ್ ಕೃಷ್ಣ, ಹಾಗೆ ತಾಯಿ ರಮ್ಯಾ ಅಜಯ್. ಅವರ ತಾಯಿಯವರು ಕೂಡ ಕಿರುತೆರೆ ಕಲಾವಿದರು. ಇವರನ್ನ ನೀವು ಸಾಕಷ್ಟು ಧಾರಾವಾಹಿಯಲ್ಲಿ ಕೂಡ ನೋಡಿರ್ತೀರಿ. ಇವರು ಒಬ್ಬ ಕಲಾವಿದೆ ಮಾತ್ರ ಅಲ್ಲದೆ ಕ್ಲಾಸಿಕಲ್ ಡಾನ್ಸರ್ ಕೂಡ ಹೌದು. ಅಷ್ಟೇ ಅಲ್ಲದೆ Director of Mahatma Gandhi Institute of Cultural Cooperation. Diya ಅವರು ನಮ್ಮಿಸ್ ಎಜುಕೇಷನ್ ಸೆಂಟರ್ನಲ್ಲಿ ಎಜುಕೇಷನನ್ನು ಪಡೆದುಕೊಂಡಿದ್ದಾರೆ. ಹಾಗೆ ದಿಯಾ ಅವರಿಗೆ ನಟನೆಯಲ್ಲಿ ಮಾತ್ರವಲ್ಲದೆ ಭರತನಾಟ್ಯ ಹಾಗೂ ರಂಗಭೂಮಿಯಲ್ಲೂ ಕೂಡ ಆಸಕ್ತಿಯನ್ನ ಹೊಂದಿದ್ದಾರೆ. ದಿಯಾ ಅವರು ಕನ್ನಡಕ್ಕೆ ಬಾಲನಟಿಯಾಗಿ ಪ್ರವೇಶವನ್ನ ಪಡೆದುಕೊಳ್ತಾರೆ. ಅದುವೇ ಕಲರ್ಸ್ ಕನ್ನಡ ವಾಹಿನಿಯ ಜನಪ್ರಿಯ ಧಾರಾವಾಹಿಯಾಗಿರುವಂತಹ ಕಿನ್ನರಿ ಎನ್ನುವಂತಹ ಧಾರಾವಾಹಿಯಲ್ಲಿ ಐಶ್ವರ್ಯ ಎನ್ನುವ ಪಾತ್ರದಲ್ಲಿ ನೀವು ದಿಯಾ ಅವರನ್ನ ನೋಡಿರ್ಬೋದು. ಅಷ್ಟೇ ಅಲ್ಲದೆ ನಂತರದಲ್ಲಿ ತಮಿಳು ಕಿರುತೆರೆಗೆ ಪಾದಾರ್ಪಣೆಯನ್ನ ಮಾಡ್ತಾರೆ. ಅದುವೇ ಲಕ್ಷ್ಮಿ ಸ್ಟೋರ್ಸ್ ಎನ್ನುವಂತಹ ಧಾರಾವಾಹಿಯ ಮೂಲಕ. ಕೇವಲ ಕಿರುತೆರೆ ಮಾತ್ರವಲ್ಲದೆ ಸಾಕಷ್ಟು ಸಿನಿಮಾಗಳನ್ನು ಕೂಡ ದಿಯಾ ಅವರು ಮಾಡಿದ್ದಾರೆ. ಅಮ್ಮಚ್ಚಿ ಎಂಬ ನೆನಪು, ಜಾನ್ ಜಾನಿ ಜನಾರ್ದನ, ಭರ್ಜರಿ, ಜಾನಿ ಜಾನಿ ಎಸ್ ಪಪ್ಪ ಚಿತ್ರಗಳಲ್ಲಿ ಅಭಿನಯವನ್ನ ಮಾಡಿದ್ದಾರೆ. ನಂತರದಲ್ಲಿ ಅವರು 50 ಎನ್ನುವಂತಹ ಕಿರುಚಿತ್ರವನ್ನು ಕೂಡ ಮಾಡಿದ್ದಾರೆ. ಈಗ ಬಾಲನಟಿಯಾಗಿ ಅಲ್ಲ, ಒಂದು ಧಾರಾವಾಹಿಯ ನಾಯಕಿಯಾಗಿ ಕನ್ನಡ ಜನರ ಮನಸ್ಸನ್ನ ಗೆಲ್ಲಲಿಕ್ಕೆ ಬರ್ತಾ ಇದ್ದಾರೆ. ಬ್ರಹ್ಮಗಂಟು ಧಾರಾವಾಹಿ ಆರಂಭವಾಗಿ ಸ್ವಲ್ಪ ದಿನಗಳೇ ಆಗಿದೆ. ನೀವೆಲ್ಲರೂ ನೋಡಿರುವ ಹಾಗೆ ದಿಯಾ ಅವರ ಒಂದು ಅಭಿನಯ ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆ ಅಂತ ಕಮೆಂಟ್ ಮಾಡಿ. ಹಾಗೆ ದಿಯಾ ಅವರ ಬಗ್ಗೆ ಇರುವಂಥ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.